ಇನಿ ಸಂಡೆ ಅಂಚನೆ ನಮ್ಮ ಕುಟುಂಬದಲ್ಪ ಕರಸೇವೆಗೆಂದು ಬೈದ. ಸಾಟರ್ಡೆ ಬಯ್ಯಾನಗನೆ ದಾದನ ಒಂಜಿ ಖುಷಿ ಮಾತೆರೆಗ್ಲ ಪಂಡ ನಮ್ಮ ಏಪಲ ಬತ್ತ್ ಕರಸೇವೆ ಮನ್ಪುನಕ್ಲೆಗ್ ಸಂಡೆ ಆಪುಂಡು ಪಂಡ ಬಾರಿ ಖುಷಿ, ಕರಸೇವೆ ಉಂಡು. ಅಂಚನೆ ವಾ ದೊಂಬುನ್ಲ ಗೆನ್ಪಂದೆ ವಾ ಅಂದೆನ್ಲ ಬೆಚ್ಚನ್ಲ ಕ್ಯಾರ್ ಮನ್ಪಂದೆ ನಮ್ಮ ಕುಟುಂಬದಕುಲು ಮಾತ ಸೇರ್ದ್ ಒಂಜೇ ಮನಸ್ಸುಡು ಒಂಜಿ ಕರಸೇವೆ ಮಂತೊಂದುಲ್ಲ. ನಮ್ಮ ಒಂಜಿ ಮೂಲಸ್ಥಾನ ಪೊರ್ಲು ಆವೊಂದುಂಡು, ಅವ್ವೇ ಖುಷಿ ನಮ್ಮ ಮಾತೆರೆಗ್ಲ. ಅಂಚ ಕುಟುಂಬದಕುಲು ಮಾತ ಖುಷಿ ಖುಷಿ ಇಟ್ಟೆ ಕರಸೇವೆ ಮಂತೊಂದುಲ್ಲ. ಕಾಂಡೆ ನಮ್ಮ ಜೋಕುಲು ಕೂಡ ಎಲ್ಲೆಲ್ಯ ಜೋಕುಲು ಕೂಡ ಈ ಕರಸೇವೆಗ್ ಭಾಗವಹಿಸೊಂದಿತ್ತೆರ್. ಜೋಕುಲು ಕೂಡ ಆ ದೊಂಬುಲ್ಲ ಗೆಂತೊಂದಿಜ್ಜಾಂಡ್. ಮಾತೆರ್ಲ ಒಂಜಿ ಖುಷಿಟ್ ಒಂಜಿ ಕರಸೇವೆ ಮನ್ಪುನ ತೂಯೆರ್ನೆ ಪೊರ್ಲು ಪೊರ್ಲುಡ್ದುಲ ಒಂಜಿ ಭಾಗ್ಯ ಅಂದ್ ಪನೊಲಿ. ಯಾನ್ ಪುಟ್ಟುದು ಈತ್ ಮಲ್ಲ ಬೊಕ್ಕ ಎಂಕ್ ತಿಕ್ಕುನ ಸುರುತ ಭಾಗ್ಯ ಅಂದ್ ಪನೊಲಿ. ಅಂಚೆನೆ ಒಂತೆ ಪೊರ್ತುನ ಪಂದ್ ಪತ್ತ್ ಪತ್ತರೆನ ನಮಕ್ ಮೂಲು ಚಾ ತಿಂಡಿ ಗಮ್ಮತ್ತೊಂಜಿ ಚಾ ತಿಂಡಿಲ ಉಪ್ಪುಂಡು. ಒವ್ವೇ ರೀತಿದಂದು ಇಜ್ಜಿ ನಮಕ್ ಬಾಜೆಲ್ ಬಡವೊಂದು ದಾಲ ಇಜ್ಜಿ. ಟೈಮ್ ಟೈಮುಗು ನೀರು, ಜ್ಯೂಸು, ಅಲೆ ಅಂಚನೆ ವನಸ್, ಚಾ ತಿಂಡಿ ಪೂರಲ ಆತ್ ಶೋಕುಡು ಅಚ್ಚುಕಟ್ಟಾದ್ ಆವೊಂದಿತ್ತುಂಡು. ಎಂಕ್ಲೆಗ್ ಎಂಕಲ್ನ ಜೋಕ್ಲೆಗ್ ಉಂದೊಂಜಿ ಭಾಗ್ಯ ತಿಕ್ಕುದುಂಡು ಪನೊಲಿ ಈ ಸೇವೆ ಮಲ್ಪುನ ನಮ್ಮ ನಾಗದೇವೆರ್ನ. ಅಂಚ ಎಂಕಲ್ನ ಹಿರಿಯಕ್ಲೆಗ್ ತಿಕ್ಕುದಿಜಿ ಈ ಭಾಗ್ಯ ತೂಲೆ, ಅಕಲ್ನ ಟೈಮ್ ಉಂದು ಮಾತ ಆತುಜಿ, ಇತ್ತೆ ಆವೊಂದುಂಡು ಪಂಡ ಉಂದು ನಮ್ಮ ಭಾಗ್ಯನೆಂದು ಪನೊಲಿ ಅತ.
ನಾಗದೇವರನ ಎಲ್ಲಂಜಿ 9 12 ಮುಟ್ಟ ನಡಪುನಂಚಿತ್ತಿನ ಪುನರ್ ಪ್ರತಿಷ್ಠಾಪನೆದ ಆಮಂತ್ರಣ ಪತ್ರಿಕೆನೆ ನಮ್ಮ ಇನಿ ದೇವರನಲ್ಪ ದೀದ್ ನಮ್ಮೆಲ್ಲ ನಡಪುನಂಚಿನ ಕಾರ್ಯಕ್ರಮ ಪೊರ್ಲುಡು ನಾಗದೇವರ ಬೊಕ್ಕ ಆ ಪರಿವಾರ ದೇವರಿಗೆ ಪೂರ ಕಾರ್ಯಕ್ರಮ ಮಾತ ಕಾರ್ಯಕ್ರಮಲ ಪೊರ್ಲುಡು ನಡಪರೆ ನಮಕ್ ಆರ ಅನುಗ್ರಹ ಮಲ್ಪೊಡು.
ದಿನ ವಾರ ವಾರ ತೂಯಿಲಕ್ಕನೆ ಬೇಲೆದ ಬೇಲೆದ ಬೇಲೆ ಆಯಿನ ತೂಯೆರ್ ಒಂಜಿ ಖುಷಿ. ಈ ವಾರಡ್ ಈತ್ ಬೇಲೆ ಆದಿತ್ತುಂಡತ, ಈ ವಾರಡ್ ಈತ್ ಬೇಲೆ ಆದಿತ್ತುಂಡ ಅಂದತ ಪಂದ್. ಅಂಚನೆ ಈ ವಾರಡ್ ಒಂಜಿ ಬೊಕ್ಕಲ ಖುಷಿ ದಾದ ಪಂಡ ನಮ್ಮ ಅಂದೆತ ಪುನರ್ ಪ್ರತಿಷ್ಠೆದ ಇನ್ವಿಟೇಷನ್ ಬೈದುಂಡು. ಅವೆನೊಂಜಿ ಅಲ್ಪ ದೇವೆರ್ನ ಪೀಠದ ತಿರ್ತ್ ಸ್ಟೆಪ್ ದೀದ್ ಓಪನಿಂಗ್ ಮಂತೊಂದುಲ್ಲೆರ್. ಅಂಚ ಇನಿ ಇನ್ವಿಟೇಷನ್ ಪೂರ ಅಂದ್ ಕೊರೊಂದುಲ್ಲ. ನಮ್ಮ ಈ ಕರಸೇವೆ ಮಲ್ಪುನ ಬರ್ಪುನ ಸೆಕೆಂಡರಿ ಆಂಡ ಜೀರ್ಣೋದ್ಧಾರ ಮನ್ಪೊಡು, ಅವೆನ್ ಪೊರ್ಲು ಮನ್ಪೊಡು, ಆ ಪೊರ್ಲುನು ತೂವೊಡು ಪನೊಡಾಂಡ ಅವಿಕೊಂಜಿ ಎದುರು ಬರೊಡು, ಅವೆನೊಂಜಿ ಮುಂದಾಳತ್ವ ವಹಿಸೊಡು ಪನ್ಪೆರತ ಅವು. ಅಂಚ ಆ ಮುಂದಾಳತ್ವ ವಹಿಸೊಂದಿನ ಮಾತ ಎಂಕಲ್ನ ಒಂಜಿ ಶತಕೋಟಿ ನಮನ ಅಂದ್ ಪನೊಲಿ ಎಂಕಲ್ನ ಈ ಅಮ್ಮಗ್.
ಐರ್ ಇನ್ವಿಟೇಷನ್ ದ ಪೂರ ಕೊರ್ದಾಯಿ ಬೊಕ್ಕ ಮೂಲೊಂತೆ ಕ್ಲೀನಿಂಗ್ ಕೆಲಸ ಮಲ್ತೊಂದುಲ್ಲ. ಪಾರ್ಕಿಂಗ್ ಅತ್ತುಂದು ಮೂಲೊಂತೆ ಈ ಮರತ ಪೂರ ಬೆಜಕೆರೆ ಪೂರ ಬೂರ್ದಿಪ್ಪುಂಡು ಅವೆನ್ ಪೂರ ಒಂತೆ ಕ್ಲೀನ್ ಮನ್ಪುನ ಆತೆ. ಪಾರ್ಕಿಂಗ್ ದ ವ್ಯವಸ್ಥೆ ಬೇತೆ ಕಡೆ ಆತುಂಡು, ಟೂ ವೀಲರ್ ಬೇತೆ ಫೋರ್ ವೀಲರ್ ಬೇತೆ ಪಂದ್. ಮುಲ್ಪ ಎದುರು ಒಂದು ಎಂಟ್ರೆನ್ಸ್ ಉಂದು ಪನೊಲಿ ಬರ್ಪುನ ಸಾದಿ ಅಂಚ ಬರ್ಪುನ ಸಾದಿ ಅವು ಅಲ್ಪ ಒಂತೆ ಕ್ಲೀನ್ ಮನ್ಪುಗಂದ್ ಪೂರ ಕ್ಲೀನ್ ಪೂರ ಮಂತೊಂದುಲ್ಲ. ಐರ್ದಕ್ಕ ನನ ಕ್ಲೀನಿಂಗ್ ಪೂರ ಆದಾನಗ ಮಧ್ಯಾಹ್ನ ವನಸ್ದ ಪೊರ್ತು ಆಪುಂಡು. ಐರ್ದಕ್ಕ ವನಸ್ ಮನ್ಪುನು. ನಮಕ್ ಇಲ್ಲದ ಬೇಲೆ ಮಲ್ಪುನಗ ಆಂಡಲ ಒಂಚೂರು ಬಚ್ಚೆಲುಂದು ಆಪುಂಡು. ಆಂಡ ಮುಲ್ಪ ಬೇಲೆ ಮಲ್ಪುನ ನಮಕ್ ಬಚ್ಚೆಲುಂದು ಇಜ್ಜಿ, ಒಂಜಿ ಖುಷಿಯೇ ಬೇತೆ ನಮೊಂಜಿ ಬೇಲೆ ಮಲ್ಪುನ. ವನಸ್ ಪೂರ ಆಯಿ ಬೊಕ್ಕ ನಮ ಇಂಚೊಂಜಿ ರೌಂಡ್ ಬರ್ಪುನು. ಪೂರ ಸರಿ ಅದು ಏತ್ ಸರಿ ಅದು ಪೂರ ತೂಯೆರೆ ವಾರ ವಾರ ಏತೆತ್ತ ಆದಿಪ್ಪುಂಡು ಪಂದ್ ಬೇಲೆ ಆಯಿನ ತಕ್ಕ ಆಯಿನ ತಕ್ಕ ತೂಯೆರೆ ಒಂಜಿ ಖುಷಿ. ಪೋಯಿನಾರ ಈತ ಆದಿಜ್ಜಾಂಡ್ ಪೋಯಿನಾರ ಈತ ಆದಿಜ್ಜಾಂಡ್ ಪಂದ್. ಅಂಚೆನೆ ದಿನಲ ಮುಟ್ಟ ಮುಟ್ಟ ಬರೊಂದುಂಡು ಅವ್ಲು ಒಂಜಿ ಖುಷಿ. ತೂಲೆ ಈತ್ ಆತುಂಡು. ವನಸ್ ಪೂರ ಆಯಿ ಬೊಕ್ಕ ಮೂಲು ಮೀಟಿಂಗ್ ಪಂಡ ಪುನರ್ ಪ್ರತಿಷ್ಠೆ ದಾನಿ ಪುನರ್ ಪ್ರತಿಷ್ಠೆದ ಉಚ್ಚಯಗ್ ಸಮಿತಿದ ವಾವಾ ಸಮಿತಿದಕುಲು ವಾವಾ ಜವಾಬ್ದಾರಿ ದೆತೊನೊಡು ಪಂದ್ ಪೂರ ಮೀಟಿಂಗ್. ಅವು ಆಯಿ ಬೊಕ್ಕ ನಮ ಪೂರ ಇಲ್ಲಡೆ ಪೋಪುನು. ಬಯ್ಯಾನಗ ಒಂಥರ ಸ್ಯಾಡ್ ಆಪುಂಡು, ಅಯ್ಯೋ ಬಯ್ಯ ಆದ್ಲಾಂಡ ಈತ್ ಪಕ್ಕ ಪಂದ್, ನನ ನನೊಂಜಿ ಸಂಡೆ ಮುಟ್ಟ ಕಾಪೊಡೆ ಪಂದ್. ಅಂತೂ ಮಸ್ತ್ ಒಂಜಿ ಉಂದೊಂಜಿ ಮರಪಂದಿನ ದಿನಲುಂದು ಪನೊಲಿ. ಅವು ಇನಿತ ಈ ವ್ಲಾಗ್ ನಿಕ್ಲೆ ಇಷ್ಟ ಆತುಂಡ ಎನ್ನುವೆ ಎಲ್ಲ.